ಮೆನಾರ್ಕೆ ಟೈಮಲ್ಲಿ ಮಾಡ್ಬೋದಾದಂಥ ರೆಸಿಪಿ. ಸೊ ಅದರಲ್ಲಿ ಈಗ ನಾವು ತೋರಿಸ್ತಾ ಇರ್ತಕ್ಕಂಥದ್ದು ಮೆಂತ್ಯ ಹಿಟ್ಟು. ಮೆಂತ್ಯ ಹಿಟ್ಟಿಗೆ ಬೇಕಾಗುವ ಸಾಮಗ್ರಿಗಳು: ಮೆಂತ್ಯ ಪುಡಿ 1 ಕಪ್, ಗೋಧಿ ಹಿಟ್ಟು 1 ಕಪ್, ಅಕ್ಕಿ ಹಿಟ್ಟು 1 ಕಪ್, ಸೈಂಧವ ಉಪ್ಪು, ತುಪ್ಪ. ಸೊ ಮುದ್ದೆ ಎಲ್ಲ ಎಲ್ಲರಿಗೂ ಮಾಡೋ ಅಭ್ಯಾಸ ಇರುತ್ತೆ. ಸೊ ಈ ಮೆಂತ್ಯ ಹಿಟ್ಟನ್ನು ಹೇಗೆ ಮಾಡೋದು ಅಂತ ಈಗ ನಾವು ನೋಡೋಣ. ಇದಕ್ಕೆ ಒಂದು ಪಾತ್ರೆಯಲ್ಲಿ ಒಂದು 3 ಕಪ್ಪಿನಷ್ಟು ನೀರನ್ನು ತಗೊಳ್ಳೋಣ. ಮೊದಲನೇದಾಗಿ ಇಲ್ಲಿ ಮೆಂತ್ಯ ಹಿಟ್ಟೇನಿದೆ ಇದನ್ನು ನಾವು ಮೆಂತ್ಯವನ್ನು ಸ್ವಲ್ಪ ಲೈಟಾಗಿ ಹುರಿದು ಡ್ರೈ ರೋಸ್ಟ್ ಅಂತ ಹೇಳ್ತೀವಿ, ಎಣ್ಣೆ ಆಗಲಿ ಅಥವಾ ತುಪ್ಪ ಆಗಲಿ ಹಾಕಿಲ್ಲ. ಸೊ ಡ್ರೈ ರೋಸ್ಟ್ ಆಗಿರ್ತಕ್ಕಂಥ ಮೆಂತ್ಯವನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇವೆ. ಅದನ್ನೊಂದು ಅರ್ಧ ಚಮಚದಷ್ಟು ಈಗ ಸೇರಿಸ್ತಾ ಇದ್ದೀನಿ. ಸೊ ಅದು ನೀರು ಬಿಸಿಯಾಗಿ ಸ್ವಲ್ಪ ಕುದಿಯೋಕ್ಕೆ ಶುರು ಆಗ್ತಾ ಇದ್ದಾಗೆ ನಾ ಈಗ ಹೇಳಿದಂತಹ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಅದಕ್ಕೆ ನಾವು ಸೇರಿಸಿ ಮುದ್ದೆಯನ್ನು ಯಾವ ಥರ ಪ್ರಿಪೇರ್ ಮಾಡ್ತೀವಿ ಅದೇ ಥರ ಮಾಡಬೇಕಾಗುತ್ತೆ. ಸೊ ಈ ಮೆನಾರ್ಕೆ ಅನ್ನೋದು ಬಹಳಷ್ಟು ಹಿಂದಿನ ವರ್ಷಗಳಲ್ಲಿ, ಒಂದು 50 ವರ್ಷದ ಹಿಂದೆ ಅಂತ ತಗೊಂಡ್ರೆ ಒಂದು 12ರಿಂದ ಒಂದು 16 ವರ್ಷದ ಮಕ್ಕಳಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಸೊ ಇತ್ತೀಚೆಗಂತೂ 3ನೇ ಕ್ಲಾಸ್ ಇರ್ಬೋದು, 4ನೇ ಕ್ಲಾಸ್ ಇರ್ಬೋದು, ಅಂತಂದ್ರೆ ಒಂದು 8, 9, 9 ವರ್ಷಕ್ಕೆಲ್ಲ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ. ಸೊ ನಾವು ನಡೆಸ್ತಾ ಇರ್ತಕ್ಕಂಥ ಜೀವನ ಶೈಲಿ ಎಫೆಕ್ಟ್ ಆಗಿರ್ಬೋದು, ಅಥವಾ ನಾವು ಸೇವನೆ ಮಾಡ್ತಾ ಇರ್ತಕ್ಕಂಥ ಆಹಾರದ ಎಫೆಕ್ಟ್ ಆಗಿರ್ಬೋದು. ಯಾಕೆ ಅಂತಂದ್ರೆ ಇತ್ತೀಚೆಗೆ ಬಹಳಷ್ಟು ಮಂದಿ ಈಗ ನಾವು ಆರ್ಗಾನಿಕ್ ತಗೊಳ್ಬೇಕು ಅಂತ ಅನ್ಕೊಂಡ್ರು ಸಿಗ್ತಾ ಇರ್ತಕ್ಕಂಥ ಆಹಾರನೇ ಫರ್ಟಿಲೈಸ್ ಯೂಸ್ ಆಗಿರುತ್ತೆ. ಆದ್ರೆ ಇಲ್ಲಿ ಒಂದು ಮಿಸ್ಟೇಕ್ ಪೇರೆಂಟ್ಸ್ಗಳು ಮಾಡೋದೇನು ಅಂದ್ರೆ ಯಾವ ತರದ ಆಹಾರವನ್ನ ಆ ಟೈಮಲ್ಲಿ ಕೊಡಬೇಕು ಅನ್ನೋದು. ಸೊ ಇದು ಜನ್ರೇಷನ್ ಗ್ಯಾಪೇ ಆಗ್ಬಿಟ್ಟಿದೆ. ಯಾಕಂತಂದ್ರೆ ನಮ್ಮ ಅಂದ್ರೆ ಅಜ್ಜಿ ಕಾಲದಲ್ಲಿ ಮೋಸ್ಟ್ಲಿ ಇತ್ತು, ಎಲ್ಲರಿಗೂ ತಿಳುವಳಿಕೆ ಇತ್ತು ಈ ಟೈಮಲ್ಲಿ ಯಾವ ತರದ ಆಹಾರವನ್ನ ಕೊಡಬೇಕು ಅಂತ ಹೇಳಿ. ಸೊ ಒಂದು ಜನ್ರೇಷನ್ ಗ್ಯಾಪೇ ಆಗಿರೋದ್ರಿಂದ ಬರೀ ಮಕ್ಳಿಗೆ ಏನ್ ಇಷ್ಟ ಆ ಟೈಮಲ್ಲಿ, ಮಗು ಹೊಟ್ಟೆ ನೋವು ಅಂತ ಇರುತ್ತೆ, ಸೊ ಮಕ್ಳಿಗೆ ಏನ್ ಇಷ್ಟ ಅಂತ ಹೇಳಿ ಆ ತರದ ಆಹಾರನ ಕೊಡುವಂಥದ್ದು, ಇಲ್ಲ ಹೊರಗಡೆಯಿಂದ ಏನೋ ಒಂದು ಸ್ನ್ಯಾಕ್ಸು, ಸ್ವೀಟು, ಐಸ್ ಕ್ರೀಮು ಆ ಥರ ತಂದು ಕೊಡುವಂಥದ್ದು. ಸೊ ಮಾಡಿದಾಗ ಒಂದು 3-4 ತಿಂಗಳು ಆಗ್ಬೋದು ನಮ್ಮ ಮಕ್ಳಿಗೆ ಪೀರಿಯಡ್ಸ್ ಕರೆಕ್ಟಾಗಿ. ಅದಾದ್ಮೇಲೆ ಇರೆಗ್ಯುಲರ್ ಪೀರಿಯಡ್ ಶುರು ಆಗುತ್ತೆ, ಅಥವಾ ಹೆವಿ ಬ್ಲೀಡಿಂಗ್ ಶುರು ಆಗುತ್ತೆ, ಇಲ್ಲ ಸೀವಿಯರ್ ಸ್ಟಮಕ್ ಪೇನ್ ಅಂತ ಮಗು ಅಳೋದಕ್ಕೆ ಶುರು ಆಗುತ್ತೆ. ಸೊ ಈ ತರ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಮುಟ್ಟಿನ ಸಮಯದಲ್ಲಿ, ಅದು ಮೊದಲನೇದಾಗಿ ಶುರು ಆದಾಗ ಮೆನಾರ್ಕೆ ಟೈಮ್ ಅಂತ ಏನ್ ಹೇಳ್ತೀವಿ, ಆ ಸಮಯದಲ್ಲಿ ಪ್ರಾಪರ್ ಆಗಿರ್ತಕ್ಕಂತಹ ಆಹಾರವನ್ನ ಕೊಡೋದು ಬಹಳ ಮುಖ್ಯ. ಸೊ ಈಗ ನೀರ್ ಕುದ್ದಿದೆ, ಇದಕ್ಕೆ ಮೆಂತ್ಯ ಹಿಟ್ಟು, ಹಾಗೆ ಅಕ್ಕಿ ಹಿಟ್ಟು, ಹಾಗೆ ಗೋಧಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು 1/4 ಚಮಚದಷ್ಟು ಉಪ್ಪು.
ಇದನ್ನ ಲಂಪ್ ಕಟ್ಟದೇ ಇರೋ ಹಾಗೆ ಚೆನ್ನಾಗಿ ತಿರ್ಸ್ಕೊಳ್ಬೇಕು. ಈ ಗೋಧಿ ಏನಿದೆ, ಗೋಧಿ ಹಿಟ್ಟು ನಾವಿಲ್ಲಿ ತಗೊಂಡಿರೋದು. ಸೊ ಡೈರೆಕ್ಟಾಗಿ ಗೋಧಿ ಹಿಟ್ಟನ್ನು ತಗೊಂಡಿಲ್ಲ, ಗೋಧಿಯನ್ನ ತಗೊಂಡು ಅದನ್ನ ಡ್ರೈ ರೋಸ್ಟ್ ಮಾಡಿ, ಅಂದ್ರೆ ಚೆನ್ನಾಗಿ ಅದನ್ನ ಹುರ್ಕೊಂಡು ನಂತರ ಪುಡಿ ಮಾಡಿದ್ದೇವೆ. ಹಾಗೆ ಅಕ್ಕಿ ಸಮೇತ ಅಕ್ಕಿಯನ್ನ ತೊಳೆದು ಒಣಸಿ ನಂತರ ಅದನ್ನ ರೋಸ್ಟ್ ಮಾಡಿ ಪುಡಿ ಮಾಡಿರ್ತಕ್ಕಂಥದ್ದು. ಹಾಗೆ ಮೆಂತ್ಯ ಕೂಡ ಅದೇ ರೀತಿ. ಸೊ ಹಾಗಾಗಿ ಇಲ್ಲಿ ತುಂಬಾ ಈಗ ಮುದ್ದೆನ ಯಾವ ತರ ಬೇಯಿಸ್ತೇವೆ ಅಷ್ಟೊಂದು ಬೇಯಿಸುವಂತ ಅವಶ್ಯಕತೆ ಬರೋದಿಲ್ಲ. ಸೊ ಇದನ್ನ ಒಂದು ಹೀಗೆ ತಿರ್ಸ್ತಾ ತಿರ್ಸ್ತಾನೆ ಒಂದು 2ರಿಂದ 3 ನಿಮಿಷ ಬೇಯಿಸಿದ್ರೆ ಸಾಕಾಗತ್ತೆ. ಇದೀಗ ಬೆಂದಿದೆ ಚೆನ್ನಾಗಿ. ಇದನ್ನ ಒಂದು ಪಾತ್ರೆನಲ್ಲಿ ತೆಗೆದಿಟ್ಕೊಳ್ಳೋಣ. ಬಿಸಿ ಬಿಸಿಯಾಗಿ ಮಕ್ಕಳಿಗೆ ಇದನ್ನ ತುಪ್ಪದ ಜೊತೆ ಹಾಕ್ಕೊಡ್ಬೋದು. ಒಂದ್ ವೇಳೆ ತುಪ್ಪದ ಜೊತೆ ಬೋರ್ ಆಗುತ್ತೆ ಅನ್ನೋದಾದ್ರೆ ಆಗ್ಲೇ ಹೇಳ್ದಾಗೆ ಈ ಉದ್ದಿನ ರಸಂ ಏನಿದೆ ಅಥವಾ ಪೆಪ್ಪರ್ ರಸಂ ಏನಿದೆ ಅದ್ರ ಜೊತೆ ಕೂಡ ನಾವು ಇದನ್ನ ಕೊಡ್ಬೋದು. ಸಾಮಾನ್ಯವಾಗಿ ಇದನ್ನ ತುಪ್ಪದ ಜೊತೆ ಹಚ್ಕೊಂಡು ತಿನ್ನೋದೇ ವಾಡಿಕೆ. ಇದೀಗ mentya mudde ರೆಡಿ ಇದೆ. ಇದ್ರ ಮಧ್ಯದಲ್ಲಿ ತುಪ್ಪ ಹಾಕೋಣ. ತುಪ್ಪ ಅಥವಾ ಎಳ್ಳಿನ ಎಣ್ಣೆ ಎರಡನ್ನೂ ಯೂಸ್ ಮಾಡ್ಬೋದು. ಆಗ್ಲೇ ಹೇಳ್ದೆ ಕೆಲವೊಬ್ರು ಹುಚ್ಚೆಳ್ಳಿನ ಎಣ್ಣೆಯನ್ನ ಬಳಸೋದುಂಟು. ಸೊ ಆಗ್ಲೇ ಹೇಳ್ದಾಗ ನಾನು ಈ ಉದ್ದಿನ ಹಿಟ್ಟಿರ್ಬೋದು ಹಾಗೆ ಮೆಂತ್ಯ ಹಿಟ್ಟಿರ್ಬೋದು ಇದೆಲ್ಲವೂ ಸ್ವಲ್ಪ ಉಷ್ಣವೀರ್ಯ ಇರೋದ್ರಿಂದ ಅದನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕಾಗಿ ಸೊ ತುಪ್ಪವನ್ನು ನಾವಿಲ್ಲಿ ಉಪಯೋಗಿಸಿದ್ದೇವೆ.